ಮಂಚೇನಹಳ್ಳಿ ಗಣೇಶನ ದೇವಾಲಯದ ಮುಂದೆ ಇಂದು ಬೆಳಗ್ಗೆಯಿಂದಲೇ ಕ್ರಷರ್ ವಿರೋಧಿ ಸಮಿತಿಯಿಂದ ಪ್ರತಿಭಟನೆ ಜೋರಾಗಿ ನೆರವೇರಿತು. ಈ ವೇಳೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮಾತನಾಡಿ, ದುಡ್ಡು ಮಾಡಿ ತಪ್ಪಲ್ಲ, ಆದರೆ ಅದಕ್ಕೆ ಒಂದು ದಾರಿ ಇದೆ. 10 ವರ್ಷಗಳ ಹಿಂದೆ ನನಗೂ ಒಂದು ಕ್ರಷರ್ ಇತ್ತು. ನಾನು ಮನೆ ಹಾಳು ಕೆಲಸ ಮಾಡುತ್ತಿದ್ದೇನೆ ಅಂತ ಅರಿವಾದ ಕಾರಣ ಕ್ರಷರ್ ಕೈ ಬಿಟ್ಟಿದ್ದೇನೆ ಎಂದರು. ಯಾರೋ ಒಬ್ಬ ಗೂಂಡ ಮಂಚೇನಹಳ್ಳಿಗೆ ಬಂದು ರವಿ ಎಂಬಾತನಿಗೆ ಕಾಲಿಗೆ ಗುಂಡು ಹಾರಿಸಿ ವಕೀಲರ ಹಣೆಗೆ ಗನ್ ಇಟ್ಟಿದ್ದಾನಂತೆ. ಇದು ಬಿಹಾರವಲ್ಲ, ಕರ್ನಾಟಕ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರವಿ ಕುಟುಂಬದ ಜೊತೆ ನಾವೆಲ್ಲರೂ ನಿಲ್ಲುತ್ತೇವೆ. ನಿನ್ನ ಮೇಲೆ ಯಾವ ರೀತಿ ಕೇಸ್ ಹಾಕಿಸಬೇಕು, ಶಿಕ್ಷೆ ಹೇಗೆ ಕೊಡಿಸಬೇಕು ಎಂಬುದು ನಮ್ಮೆಲ್ಲರಿಗೂ ಗೊತ್ತಿದೆ. ನಿನ್ನ ಕೈಲಾದರೆ ಮಂಚೇನಹಳ್ಳಿಯಲ್ಲಿ ಒಂದು ಕಲ್ಲು ತೆಗೆದುಕೊಂಡು ಹೋಗು ನೋಡೋಣ ಎಂದು ಸವಾಲು ಹಾಕಿದರು. ನೀನು ಯಾರನ್ನಾದರೂ ಖರೀದಿಸಬಹುದು, ಆದರೆ ಆತ್ಮಸಾಕ್ಷಿ ಇರುವ ವ್ಯಕ್ತಿಗಳನ್ನು ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಕಾನೂನಿಗೆ ತಲೆಬಾಗುತ್ತೇವೆ, ಅದೇ ರೀತಿ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಿಸುತ್ತೇವೆ ಎಂದರು.
ಇದ್ದಂಗೆ ಸ್ಮಶಾನದ ಕಡೆಗೆ ನಮ್ಮ ಪಯಣ. ಅಂತದ್ರಲ್ಲಿ ದುಡ್ಡು ಮಾಡಿಯಪ್ಪ, ನಾನು ಅದೇ ಕೆಲಸ, ನನ್ನ ಹತ್ರ ದುಡ್ಡಿದ್ದಕ್ಕೆ ಇವತ್ತೇನೋ ರವಿ ಕೊಡ್ತಾ ಇದ್ದೀನಿ, ತಪ್ಪಲ್ಲ. ಒಂದು ದಾರಿ ಇದೆ ಅದಕ್ಕೆ. ಇದೇ 10 ವರ್ಷಗಳ ಹಿಂದೆ ನಂದು ಕ್ರಷರ್ ಇತ್ತು. 6 ತಿಂಗಳು ವರ್ಷ ಆದಷ್ಟೊತ್ತಿಗೆ ನಮ್ಗೆ ಗೊತ್ತಾಯ್ತು ಇದು ನಾನು ಮನೆ ಹಾಳು ಕೆಲಸ ಮಾಡ್ತಾ ಇದ್ದೀನಿ ಅಂತ. ನನಗೆ ಗೊತ್ತಾಯ್ತು ಇದು ತಪ್ಪು ಅಂತ, ಇದು ಪ್ರಕೃತಿಯ ವಿರುದ್ಧ, ಇದು ನನ್ನ ರೈತರ ವಿರುದ್ಧ, ನನ್ನ ಸಮಾಜದ ವಿರುದ್ಧ ಅಂತ. ಕ್ರಷರ್ ಮಾಡೋದು ತಪ್ಪಲ್ಲ, ಎಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಬಿಟ್ಬಿಟ್ಟೆ ನಾನು ಅದನ್ನ. 1 ರೂಪಾಯಿ 4 ಆಣಿ ತಗೊಂಡು ಬಿಟ್ಬಿಟ್ಟೆ, 10 ವರ್ಷದಿಂದ ಬಿಟ್ಬಿಟ್ಟು ನೆಮ್ಮದಿ ಆಗಿದ್ದೀನಿ. ಆ ಕೆಲಸ ನನಗೆ ಬೇಡ, ಆ ದುಡ್ಡು ಬೇಡ, ಅಷ್ಟು ಮಾತ್ರ ಮನಸ್ಥಿತಿ ನಮ್ಮವ್ರಿಗೆ ಇಲ್ಲ ಅಂತಂದ್ರೆ ಎಲ್ಲಿ ಹೋಗ್ತಿದೆ ನಮ್ಮ ಪ್ರಪಂಚ 21ನೇ ಶತಮಾನದಲ್ಲಿ? ರವಿ ಅಂತ ಹುಡುಗರು ಇವತ್ತು ಯಾರೋ ಒಬ್ಬ ಗೂಂಡ ಗನ್ ತಗೊಂಡ್ಬಂದು ಬೆಂಗಳೂರಿಂದ ಕೂಗಾಟ ದೂರದಲ್ಲಿರುವಂತಹ ನನ್ನ ಚಿಕ್ಕಬಳ್ಳಾಪುರದ ಮಂಚೇನಹಳ್ಳಿಯಲ್ಲಿ ಗನ್ನು ತಗೊಂಡು ನಿನ್ನ ಎದಕ್ಕೆ ನೀನು ಶೂಟ್ ಮಾಡ್ತೀಯ, ನಿನ್ನ ಎದೆಗೆ ನೀನ್ ಗನ್ನಿಡ್ತೀಯ ಅಂತಂದ್ರೆ ಇದು ಬಿಹಾರ ಅಲ್ಲ ಕಣ, ಲೋಫರ್.
ರೈತ ಮುಖಂಡ ಆಂಜನೇಯ ರೆಡ್ಡಿ ಮಾತನಾಡಿ, ರವಿಗೆ ಗುಂಡು ಹಾರಿಸುವುದು, ರೈತ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಅವರ ಹಣೆಗೆ ಗನ್ ತೋರಿಸುವುದು ಸರಿಯಲ್ಲ. ಈ ಘಟನೆಗೆ ಸಂಬಂಧಿಸಿ ರಾಜ್ಯದ ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರು ಸೂಕ್ತ ಪರಿಶೀಲನೆ ಮಾಡಿ ಕ್ರಷರ್ ಪರವಾನಗಿ ರದ್ದುಗೊಳಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನೆ ವೇಳೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಸ್ಥಳಕ್ಕೆ ಭೇಟಿ ನೀಡಿ ಮನವಿ ಸ್ವೀಕರಿಸಿ ಮಾತನಾಡಿ, ಈಗಾಗಲೇ ಗಣಿಗಾರಿಕೆ ರಸ್ತೆ ರದ್ದು ಮಾಡಲಾಗಿದೆ. ಗಣಿಗಾರಿಕೆ ಪರವಾನಗಿ ರದ್ದು ಮಾಡಲು ಕೆಲ ವಿಧಾನಗಳಿವೆ. ಹಾಗಾಗಿ ಒಂದು ತಿಂಗಳ ಮಟ್ಟಿಗೆ ಕಾಲಾವಕಾಶ ನೀಡಿ ಮತ್ತೊಮ್ಮೆ ಅಧಿಕಾರಿಗಳನ್ನು ಕಳುಹಿಸಿ ಕಟ್ಟಡ ಗಣಿಗಾರಿಕೆಗೆ ಕೊಟ್ಟಿರುವ ಅನುಮತಿ ಬಗ್ಗೆ ಪರಿಶೀಲಿಸುತ್ತೇವೆ ಎಂದರು. ಇನ್ನು ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಜಿಹಳ್ಳಿ ನಾರಾಯಣಸ್ವಾಮಿ, ಸುಷ್ಮಾ ಶ್ರೀನಿವಾಸ್, ಈಶ್ವರ್ ರೆಡ್ಡಿ ಇನ್ನೂ ಹಲವರು ಹಾಜರಿದ್ದರು. ಶಶಿಕಿರಣ್, CTV news.